ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಹೇರ್ ಫಾಲ್ ಆಗಿರ್ಬೋದು, ಆಮೇಲೆ ಹೇರ್ ಗ್ರೋತು, ಇದಕ್ಕೆಲ್ಲ ಒಂದು ನಾವು ಸ್ನಾನಕ್ಕಿಂತ ಮುಂಚೆ ಇದನ್ನ ಹಚ್ಕೊಂಡು ನಾವು ಸ್ನಾನ ಮಾಡಿದ್ರೆ ತುಂಬ ಚೆನ್ನಾಗಿ ಕೂದಲು ಬೆಳೆಯುತ್ತೆ. ಆಮೇಲೆ ಹೇರ್ ಬ್ಲ್ಯಾಕ್ ಆಗುತ್ತೆ, ಒಂದೊಂದು ಎಲ್ಲಾದರೂ ವೈಟ್ ಕಲರ್ ಬಂದಿರುತ್ತೆ. ಅದಕ್ಕೆ ನಾವು ಇದನ್ನು ಯೂಸ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಬ್ಲ್ಯಾಕ್ ಆಗುತ್ತೆ, ನ್ಯಾಚುರಲ್ ಆಗಿರುತ್ತೆ, ಏನೂ ಖರ್ಚಿರಲ್ಲ, ಒಂದು 10 ರೂಪಾಯಿ ಆದರೆ ಸಾಕು. ಹೇಗೆ ಮಾಡೋದು ಅಂತ ಎಲ್ಲ ತೋರಿಸ್ತೀನಿ, ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಪೂರ್ತಿ ವೀಡಿಯೋನ ನೋಡಿ. ಈಗ ನಾವು ಅಂಗಡಿಗಳಿಂದ ತಂದು ಹೇರ್ ಕಲರ್ಗಳನ್ನೆಲ್ಲ ಹಚ್ಕೊಂಡ್ರೆ ಅದು ಒಂದಕ್ಕೆ ಮತ್ತೊಂದು ಬೆಳೀತಾ ಹೋಗುತ್ತೆ. ಅದರದ್ದು ಇದು ಮುಗಿದ್ಮೇಲೆ ಇದಾದರೆ ನಮಗೆ ನ್ಯಾಚುರಲ್ ಆಗಿರೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ ಇರಲ್ಲ, ಏನೂ ಇರಲ್ಲ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ನಾನು ಯೂಸ್ ಮಾಡಿ ನಿಮಗೆ ಪ್ರಾಕ್ಟಿಕಲಾಗಿ ತೋರಿಸ್ತೀನಿ. ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಪೂರ್ತಿ ವೀಡಿಯೋನ ನೋಡಿ. ನೋಡಿ, ಇವಾಗ ನಾನು ಒಂದು ಪಾತ್ರೆಗೆ ಒಂದು ಇಷ್ಟು ಲೋಟ ಆಗುವಷ್ಟು ನೀರನ್ನು ಹಾಕೋತಾ ಇದ್ದೀನಿ. ತುಂಬ ಚೆನ್ನಾಗಿರತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ ನೀವು. ಆಮೇಲೆ ಇದಕ್ಕೆ ಒಂದು 15ರಿಂದ 20 ಲವಂಗ ಹಾಕೋತಾ ಇದ್ದೀನಿ. ಇದನ್ನು ನಾವೀಗ ಚೆನ್ನಾಗಿ ಕುದಿಸ್ಕೋಬೇಕು. ಲವಂಗದಿಂದ ನಮ್ಮ ಡ್ಯಾಂಡ್ರಫ್ ಆಗಲಿ ಎಲ್ಲ ಇದು ಆಗುತ್ತೆ, ತುಂಬ ಕೂದಲಿಗೆ ಬೆಳೆಯೋಕ್ಕೆ ಎಲ್ಲ ತುಂಬ ಸಹಾಯ ಮಾಡುತ್ತೆ. ಹಾಗಾಗಿ ತುಂಬ ಒಳ್ಳೆಯದು. ಒಂದು 15ರಿಂದ 20 ಲವಂಗ ಹಾಕಿದ್ದೀನಿ. ಇದನ್ನ ಈಗ ನಾವು ಚೆನ್ನಾಗಿ ಬಾಯ್ಲ್ ಮಾಡ್ಕೋಬೇಕು, ಅದರದ್ದೆಲ್ಲ ಅಂಶ ಬಿಟ್ಕೋಬೇಕು. ಇವಾಗ ನೋಡಿ ಕುದೀತಾ ಇದೆ, ಚೆನ್ನಾಗಿ ಕುದಿಬೇಕು, ಅದ್ರದ್ದು ಅಂಶ ಎಲ್ಲ ಬಿಟ್ಕೋಬೇಕು. ಅಂದರೆ ಈಗ ಒಂದು ಲೋಟ ನೀರು ಹಾಕಿದರೆ ನಮಗೆ ಅರ್ಧ ಲೋಟ ಸಿಗಬೇಕು ಅದು ನೀರು, ಆ ಥರ ಕುದಿಬೇಕು. ನೋಡಿ ಇವಾಗ ಆಗಿದೆ ಇದು. ಇದನ್ನು ನಾವು ಸೋಸ್ಕೋಬೇಕು. ನೋಡಿ ಈ ಥರ ಜಾಳೆಯಲ್ಲಿ ನಾವು ನೀಟಾಗಿ ಸೋಸ್ಕೋಬೇಕು, ಅದು ಇದು ಎಲ್ಲ ಬೀಳಬಾರ್ದು ಅಂತ. ಇವಾಗ ಈ ಥರ ನಮಗೆ ರೆಡಿ ಆಯಿತು. ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು ಇದನ್ನು. ನೋಡಿ ಇದು ಸ್ವಲ್ಪ ತಣ್ಣಗಾಗಿದೆ. ಈಗ ಒಂದು ನಿಂಬೆಹಣ್ಣಲ್ಲಿ ನಾನು ಅರ್ಧ ನಿಂಬೆಹಣ್ಣು ತಗೊಂಡಿದ್ದೀನಿ. ಇದಕ್ಕೆ ಚೆನ್ನಾಗಿ ರಸ ಹಾಕ್ಕೋಬೇಕು. ಡ್ಯಾಂಡ್ರಫ್ ಇರೋರಿಗೂ ಎಲ್ಲ ತುಂಬ ಒಳ್ಳೆಯದು. ಆಮೇಲೆ ಕೂದಲು ಬೆಳೆಯೋಕ್ಕೆ, ಆಮೇಲೆ ಕಪ್ಪಾಗೋಕ್ಕೆಲ್ಲ ತುಂಬ ಹೆಲ್ಪ್ ಮಾಡುತ್ತೆ. ಇದೆಲ್ಲ ಸೇರಿ ನಾವು ಹಚ್ಕೊಂಡ್ರೆ ಒಂದು ನ್ಯಾಚುರಲ್ ಆಗಿರೋ ಹೇರ್ ಡೈ ಥರನೇ ಆಗುತ್ತೆ ಇದು. ಆಮೇಲೆ ಕ್ರಮೇಣ ಕೂದಲು ಕಪ್ಪಾಗ್ತಾ ಬರೋದ್ರಿಂದ ನಮಗೆ ಯಾವುದೇ ಈ ಕೆಮಿಕಲ್ ಇದು ಯೂಸ್ ಮಾಡೋಕ್ಕಿಂತ ಇದು ತುಂಬ ಒಳ್ಳೆಯದು. ಈಗ ಇದಕ್ಕೆ ಪ್ಯೂವರ್ ಕೋಕೋನಟ್ಟು ನಾನು ಇದ್ರದ್ದು ಇದು ಮಾಡಿಟ್ಕೊಂಡಿರ್ತೀನಿ ಯಾವಾಗಲೂ. ಒಂದ್ಸರಿ ವೀಡಿಯೋ ಹಾಕಿದ್ದೀನಿ ಈರುಳ್ಳಿದೆಲ್ಲ, ಅದೇ ಹಾಕೋತಾ ಇದ್ದೀನಿ. ಪ್ಯೂವರ್ ಕೋಕೋನಟ್ ಆಯಿಲಾದರೂ ಹಾಕೋಬೋದು, ಇಲ್ಲಾಂದರೆ ನಾನೊಂದು ಹಳೆ ವೀಡಿಯೋದಲ್ಲಿ ತೋರಿಸಿದ್ದೀನಿ ನೋಡಿ. ಈರುಳ್ಳಿ, ಮೆಂತೆಕಾಳು, ಕರಿಬೇವೆಲ್ಲ ಹಾಕಿ ತಲೆ ಕೂದಲಿಗೆ ಅದು ಹಚ್ಕೊಂಡ್ರು ತುಂಬ ಒಳ್ಳೆಯದು. ಅದನ್ನೇ ನಾನೀಗ ಇದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇಲ್ಲ ಅನ್ನೋರು ಇದು ಹಾಕೋಬೋದು, ಪ್ಯೂವರ್ ಕೋಕೋನಟ್ ಆಯಿಲ್ ಇರುತ್ತಲ್ಲ, ಒಂದು ಸ್ಪೂನ್ ಆಗೋಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ನೋಡಿ ಈ ಥರ ಬರುತ್ತೆ ಈಗ.
ಇವಾಗ ಇದನ್ನು ಇನ್ನೊಂದು ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಬಿಟ್ಟು ಇನ್ನೊಂದು ರೆಮಿಡಿನ ಮಾಡ್ಕೊತಾ ಇದ್ದೀನಿ. ಅದೇ ಬೌಲ್ಗೆ 1 ಕಪ್ ಆಗುವಷ್ಟು ಅದೇ ಅಳತೆ ಅಷ್ಟು ನೀರನ್ನು ಹಾಕ್ಕೊಂಡು ನೋಡಿ, ಸೇಮ್ ನೀರನ್ನು ಬಾಯ್ಲ್ ಮಾಡೋಕ್ಕಿಟ್ಟು ನಾವು ಟೀ ಸೊಪ್ಪು, ಟೀ ಪೌಡ್ರ್ ಬರುತ್ತೆ ಅಲ್ವ, ಅದನ್ನು ಒಂದು 2ರಿಂದ 3 ಚಮಚ ಡಿಟಾಕ್ಷನ್ ಥರ ಮಾಡ್ಕೋಬೇಕು. ಇದಂತೂ ನಮಗೆ ಕೂದಲು ಬ್ಲ್ಯಾಕ್ ಆಗೋಕ್ಕೆಲ್ಲ ತುಂಬ ಒಳ್ಳೆಯದು ಟೀ ಪೌಡ್ರು. ಹಾಗಾಗಿ ಇದನ್ನು ಈಗ ಚೆನ್ನಾಗಿ ಕುದಿಸ್ಕೊಂಡು ತಗೋಬೇಕು. ನೋಡಿ, ಈಗ ಟೀ ಸೊಪ್ಪನ್ನ ನಾನು ಕುದಿಸ್ಕೊಂಡಿದ್ದೀನಿ. ನಮ್ಮದು ಡಿಟಾಕ್ಷನ್ ರೆಡಿಯಾಗಿದೆ. ಇವೆಲ್ಲ ನಮಗೆ ನ್ಯಾಚುರಲ್ ಕಲರ್ ಕೊಡೋದ್ರಿಂದ ಶೈನಿಂಗ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ನಾವೀಗ ಎಲ್ಲಾದರೂ ಫಂಕ್ಷನ್ಗಳಿಗೆಲ್ಲ ಹೋಗಬೇಕು ಅಂತಂದರೆ ಈ ಥರ ನಾವು ಮಾಡಿ ಒಂದಿನ ಆವತ್ತು ಹಚ್ಕೊಂಡು ತಲೆ ಸ್ನಾನ ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಶೈನಿಂಗ್ ಬರುತ್ತೆ. ಇವಾಗ ಇದಕ್ಕೆ ನಾನು ಕ್ಲಿನಿಕ್ ಪ್ಲಸ್ ಶಾಂಪು ಯೂಸ್ ಮಾಡ್ತಾಯಿದ್ದೀನಿ. ನೀವು ಯಾವುದು ಯೂಸ್ ಮಾಡ್ತೀರಾ ಅದನ್ನೇ ಯೂಸ್ ಮಾಡ್ಕೋಬೋದು. ನಾನು ಯಾವಾಗಲೂ ಯೂಸ್ ಮಾಡೋದು ಕ್ಲಿನಿಕ್ ಪ್ಲಸ್ ಶಾಂಪು. ಅದನ್ನು ಈ ಡಿಟಾಕ್ಷನ್ಗೆ ಹಾಕಿಬಿಟ್ಟು ಇದನ್ನ ನಾವೇನು ಲವಂಗದ ರೆಡಿ ಮಾಡ್ಕೊಂಡಿದ್ದೀವಲ್ಲ ಆಯಿಲೆಲ್ಲ ನಿಂಬೆಹಣ್ಣು ಹಾಕಿ ಅದನ್ನು ಚೆನ್ನಾಗಿ ಹಚ್ಕೊಂಡ್ಬಿಟ್ಟು ಆಮೇಲೆ ಇದನ್ನು ನಾವು ಶಾಂಪು ಹಾಕಿ ತೊಳಿಬೇಕು. ಆಗ ನಮಗೆ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಈಗ ನೋಡಿ, ಈ ಶಾಂಪೂನ ನಾನು ಇದಕ್ಕೆ ಹಾಕ್ಕೋತಾ ಇದ್ದೀನಿ. ನಾನು ಹಚ್ಚಿ ತೋರಿಸ್ತೀನಿ ನಿಮಗೆ ಪ್ರಾಕ್ಟಿಕಲಾಗಿ. ಈಗ ಬಿಳಿ ಕೂದಲು ಆಗೋಕ್ಕಿಂತ ಮುಂಚೆ ಈ ಥರ ನಾವು ಪ್ರಿಕಾಷನ್ ತೊಗೊಂಡ್ರೆ ನಮಗೆ ಬಿಳಿ ಕೂದಲೆಲ್ಲ ಅಷ್ಟಾಗಿ ಬರಲ್ಲ. ಒಂದೊಂದು ಎಲ್ಲಾದರೂ ಇದ್ರೂ ಬ್ಲ್ಯಾಕ್ ಆಗಿಬಿಡತ್ತೆ. ಒಂದು ವಾರದಲ್ಲಿ ಒಂದು 2 ಟೈಮ್ಸ್ ಎಲ್ಲ ಇದನ್ನ ನಾವು ಯೂಸ್ ಮಾಡ್ಕೋತಾ ಬಂದರೆ ಬಿಳಿ ಕೂದಲು ಆಗಲ್ಲ. ಈ ಕೆಮಿಕಲ್ ಯೂಸ್ ಮಾಡೋಕ್ಕಿಂತ ಈ ಥರ ಇದು ಮಾಡಿ ನೋಡಿ. ಇವಾಗ ಆ ಡಿಟಾಕ್ಷನ್ಗೆ ನಾನು 2 ಕ್ಲಿನಿಕ್ ಪ್ಲಸ್ ಶಾಂಪೂನ ಹಾಕ್ಕೊಂಡಿದ್ದೀನಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಆಯಿಲ್ ಹಾಕ್ಕೊಂಡು 1 ಅವರ್ ಬಿಟ್ಕೋಬೇಕು. ಇಲ್ಲಾಂದರೆ ನೈಟ್ ಹಾಕ್ಕೊಂಡು ತಲೆ ಹಂಗೆ ಡ್ರೈ ಆದಮೇಲೆ ಬಿಟ್ಟು ಮಾರನೇ ದಿನ ಆದರೂ ನಾವು ವಾಶ್ ಮಾಡ್ಕೋಬೋದು. ಇಲ್ಲ ಮಾರನೇ ದಿನ ವಾಶ್ ಮಾಡ್ಕೋಗ ಈ ಥರ ರೆಡಿ ಮಾಡಿಕೊಂಡು ಇದನ್ನ ಹಾಕ್ಕೊಂಡು ವಾಶ್ ಮಾಡ್ಕೋಬೋದು. ಇಲ್ಲ ಅಂದರೆ ಇದನ್ನೇ ಈಗ ಬೆಳಗ್ಗೆ ನಾವು ಹಚ್ಕೊಂಡು ಕೆಲಸ ಎಲ್ಲ ಮುಗಿಸ್ಕೊಂಡು ಆಮೇಲೆ ಈ ಥರ ರೆಡಿ ಮಾಡ್ಕೊಂಡು ಹಚ್ಕೊಂಡು ವಾಶ್ ಮಾಡ್ಕೋಬೋದು. ಇವಾಗ ಇದನ್ನ ಸೈಡಿಗಿಟ್ಟು ನಾನು ಇದನ್ನ ಹಚ್ಕೊಂಡು ತೋರಿಸ್ತೀನಿ ಯಾವ ಥರ ಅಂತ. ನೋಡಿ, ಇವಾಗ ಇದೇನು ಲವಂಗದ ನೀರಿದೆಯಲ್ಲ, ಇದನ್ನು ಒಂದು ನೀವು ಕಾಟನ್ ಆದರೂ ತೊಗೋಬೋದು, ಇಲ್ಲಾಂದರೆ ಟಿಶ್ಯೂ ಪೇಪರಿಂದ ಈ ಥರ ಎಲ್ಲ ಕಡೆ ಹಚ್ಕೋಬೇಕು. ಈ ಥರ ನಮಗೆ ಪೂರ್ತಿ ಒಂದೊಂದು ಇದಕ್ಕೂ ನಾವು ಚೆನ್ನಾಗಿ ಅಪ್ಲೈ ಮಾಡ್ಕೋಬೇಕು. ಇದನ್ನು ಅಪ್ಲೈ ಮಾಡಿ 1 ಅವರ್ ಬಿಡಬೇಕು ನಾನು ಹೇಳ್ದಾಗೆ. ನೋಡಿ, ಈ ಥರ ಕಾಟನ್ ಇದ್ರೂ ಒಳ್ಳೆಯದು, ಇಲ್ಲಾಂದರೆ ಟಿಶ್ಯೂ ಪೇಪರಲ್ಲಾದರೂ ನಾವು ಈ ಥರ ಹಾಕೋಬೋದು. ನಾನು ಮೊನ್ನೆ ಊರಿಗೆಲ್ಲ ಹೋಗಿ ಬಂದು ಆ ಕಡೆ ಈ ಕಡೆ ಬಾವಿ ನೀರು, ಬೋರ್ ನೀರು ಇವೆಲ್ಲ ತಲೆ ಮೇಲೆ ಹಾಕ್ಕೊಂಡಾಗ ಸ್ವಲ್ಪ ಹೇರ್ ಫಾಲ್ ಜಾಸ್ತಿನೇ ಆಗ್ತಾಯಿರುತ್ತೆ. ಈ ಥರ ಎಲ್ಲ ಟ್ರೈ ಮಾಡಿದಾಗ ನಿಮಗೆ ಹೇರ್ ಫಾಲು ಕಡಿಮೆ ಆಗುತ್ತೆ, ಆಮೇಲೆ ಕೂದಲು ಬ್ಲ್ಯಾಕು ಆಗುತ್ತೆ. ನೀವು ನೋಡ್ಬೋದು ನಂದು ವೈಟ್ ಕೂದಲೆಲ್ಲ ಇದರಿಂದನೇ. ನಾನು ಯಾವುದು ಕೆಮಿಕಲ್ ಇರೋದು ಯಾವ ಇದನ್ನು ಹಾಕ್ಕೊಳ್ಳಲ್ಲ, ಇದನ್ನೇ ಯೂಸ್ ಮಾಡೋದು ವಾರಕ್ಕೆ 2 ಸರಿ ಎಲ್ಲ. ಆವಾಗ ಸ್ಟಾರ್ಟಿಂಗಲ್ಲಿ ತುಂಬ ಜನಕ್ಕೆ ಹೇರ್ ಫಾಲ್ ಆಗ್ಬೋದು, ಯಾವುದಾಗಲಿ ನಮಗೆ ಅಡ್ಜಸ್ಟ್ ಆಗೋ ತನಕ ಸ್ವಲ್ಪ ಇದು ಆಗುತ್ತೆ. ಆಮೇಲೆ ಒಂದು ಸರಿ ಅದು ಒಗ್ಗಿದ್ರೆ ಇದು ಆಗುತ್ತೆ. ಒಂದು ಸರಿ ಇದು ಆಗಿಲ್ಲ ಹೇರ್ ಫಾಲ್ ಆಗ್ತಾಯಿದೆ ಅಂತ ಕಮೆಂಟ್ ಮಾಡಬೇಡಿ. ಅದು ನಿಮಗೆ ಸೂಟ್ ಆಗೋ ತನಕ ಸ್ವಲ್ಪ ಹೇರ್ ಫಾಲ್ ಆಗುತ್ತೆ. ಆಮೇಲೆ 2-3 ಸರಿ ಯೂಸ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಹೋಗುತ್ತೆ. ಈ ಥರ ಎಲ್ಲ ಕಡೆ, ಆಮೇಲೆ ಈ ಕಡೆ ಕೆಳಗಡೆ ಎಲ್ಲದಕ್ಕೂ ನಾವು ಅಪ್ಲೈ ಮಾಡಿ 1 ಅವರ್ ಬಿಡಿ, ಇಲ್ಲಾಂದರೆ ನೈಟ್ ಹಾಕ್ಕೊಂಡು ಈ ಥರ ಅಪ್ಲೈ ಮಾಡಿ ಬಿಟ್ಕೊಳ್ಳಿ. ಇಲ್ಲೆಲ್ಲ ನಾವು ಕಾಟನಲ್ಲಿ ಹಾಕ್ಕೊಂಡ್ಮೇಲೆ ಹೆಂಗೋ ಜಾಸ್ತಿ ಇರುತ್ತೆ ನೀರು, ಇದೆಲ್ಲ ತಗೊಂಡು ಈ ಕಡೆನೂ ಎಲ್ಲ ಹಾಕ್ಕೊಂಡ್ರೆ ಉದ್ದ ಬೆಳೆಯೋಕ್ಕೆ ಕೆಳಗಡೆ ಮೇನ್ ತುದಿಗೆ ಹಾಕಬೇಕು ನಾವು. ಅದರಲ್ಲಿ ಹಿಂಗೆ ಎರಡೆರಡು ಕೂದಲು ಒಡ್ತಿರತ್ತಲ್ಲ, ಅದೆಲ್ಲ ರಿಮೂವ್ ಆಗುತ್ತೆ. ಲವಂಗ ಎಲ್ಲ ತುಂಬ ನಮ್ಮ ಹೇರ್ಗೆ ಒಳ್ಳೆಯದು. ನೋಡಿ, ಈ ಥರ ಎಲ್ಲ ಕಡೆ ಅಪ್ಲೈ ಮಾಡ್ಕೋಬೇಕು. ನೋಡಿ, ಇವಾಗೆಲ್ಲ ಅಪ್ಲೈ ಆಗಿದೆ ನನಗೆ. ನಾನು 1 ಅವರ್ ಬಿಟ್ಬಿಟ್ಟು ನಾವು ಡಿಟಾಕ್ಷನ್ ಮಾಡಿದೀವಲ್ಲ ಅದನ್ನು ಹಾಕ್ಬಿಟ್ಟು ತೋರಿಸ್ತೀನಿ. ತುಂಬ ಜನ ಅಂತೀರ ನೀವು ಯೂಸ್ ಮಾಡದೆ ಹೇಳ್ತೀರಾ ಅಂತ. ನಾನು ಯೂಸ್ ಮಾಡೋದನ್ನೇ ಹೇಳೋದು. ನಾನು ಮಾಡಿ ನಂಗೆ ರಿಸಲ್ಟ್ ಕೊಟ್ಟ ಮೇಲೇ ನಾನು ವೀಡಿಯೋ ಮಾಡಿ ಹೇಳೋದು. ನೋಡಿ, ಈಗಲೇ ಒಂಥರ ಶೈನಿಂಗ್ ಥರ ಬರುತ್ತೆ. ತುಂಬ ಲೆಮನ್ ಎಲ್ಲ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ನಮ್ಮ ಕೂದಲಿಗೆ ಶೈನಿಂಗ್ ಬರುತ್ತೆ. ಸ್ವಲ್ಪ ಹೊತ್ತು ಬಿಟ್ಟು ನಾನು ಅದಿದು ಹಾಕಿ ವಾಶ್ ಮಾಡಿ ತೋರಿಸ್ತೀನಿ. ನೋಡಿ, ಇವಾಗ ನಾನು ಇದೇನು ಡಿಟಾಕ್ಷನ್ ಶಾಂಪು ಹಾಕಿ ರೆಡಿ ಮಾಡ್ಕೊಂಡಿದ್ದೀವಲ್ಲ, ಒಂದು ಹಳೆ ವೀಡಿಯೋದಲ್ಲೂ ತೋರಿಸಿದ್ದೆ ನಾನು ಇದನ್ನು. ಯಾವಾಗಲೂ ನಾವು ಶಾಂಪು ಹಾಕ್ಕೋಬೇಕಾದ್ರೆ ಡೈರೆಕ್ಟಾಗಿ ಹಾಕ್ಕೊಳ್ಳೇಬಾರ್ದು. ಈ ಥರ ಇದರಲ್ಲೆಲ್ಲ ಹಾಕ್ಕೊಂಡ್ರೆ ನಮಗೆ ವೈಟ್ ಹೇರು ಬ್ಲ್ಯಾಕ್ ಆಗೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನೋಡಿ, ಈ ಥರ ಹಾಕ್ಕೊಂಡು ನಾವು ವಾಶ್ ಮಾಡಿಕೊಂಡ್ರೆ ತುಂಬ ಹೇರ್ ಸಿಲ್ಕಿಯಾಗತ್ತೆ. ಆಮೇಲೆ ವೈಟ್ ಹೇರ್ ಬ್ಲ್ಯಾಕ್ ಆಗೋಕ್ಕೂ ತುಂಬ ಸಹಾಯ ಮಾಡುತ್ತೆ. ನೀವು ಒಂದು 2-3 ಸರಿ ಯೂಸ್ ಮಾಡಿ ನೋಡಿ, ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ನೋಡಿ, ಇವಾಗ ನಾನೆಲ್ಲ ಕಡೆ ಅದು ಶಾಂಪು ಮತ್ತು ಡಿಟಕ್ಷನ್ದು ಹಾಕ್ಕೊಂಡಿದ್ದೀನಿ. ಇವಾಗ ವಾಶ್ ಮಾಡ್ಕೊಂಬರ್ತೀನಿ.
ನೋಡಿ, ಇವಾಗ ನಾನು ಸ್ನಾನ ಮಾಡ್ಕೊಂಡು ಬಂದೆ. ನೀವೇ ನೋಡ್ಬೋದು ಯಾವ ಥರ ಶೈನಿಂಗ್ ಬರ್ತಾ ಇದೆ ಅಂತ. ವಾವ್! ಈ ಬರೀ ಮನೇಲಿ ಒಂದು ಶಾಂಪು, ನಿಂಬೆಹಣ್ಣು, ಟೀ ಪೌಡ್ರೆಲ್ಲ ಇದ್ದೇ ಇರುತ್ತೆ. ಬರೀ ಒಂದು 10 ರೂಪಾಯಿ ಸಾಕು. ಅಷ್ಟು ಖರ್ಚು ಮಾಡಿದ್ರೆ ಮನೇಲೇ ನಾವು ನ್ಯಾಚುರಲ್ ಆಗಿ ಹೇರ್ ಕಲರನ್ನು ಮಾಡ್ಕೋಬೋದು. ಯಾವುದೇ ಕೆಮಿಕಲ್ಗಳ ಹೇರನ್ನು ಯೂಸ್ ಮಾಡೋಕ್ಕಿಂತ ಈ ಥರ ಮಾಡಿಕೊಂಡ್ರೆ ವಾರದಲ್ಲಿ 2 ಸರಿ ಯೂಸ್ ಮಾಡಿ ನೋಡಿ ನೀವು, ಖಂಡಿತ ನಿಮಗೆ ರಿಸಲ್ಟ್ ಸಿಗತ್ತೆ. ಹೇಗನ್ನಿಸ್ತು? ಇಷ್ಟ ಆದರೆ ಯೂಸ್ಫುಲ್ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್.